ಹಾಗಾಗಿ ಈ ಪೊಲೀಸ್ ವ್ಯವಸ್ಥೆ ಇದೆ ಅಲ್ಲ, ಬಹಳ ನಮಗೆ ಒಂದು ಯಾ ಯಾರು ನೋಡಿ ಲಾಠಿ ಹಿಡ್ಕೊಂಡು ಹೋದರೆ ಅವರಿಗೆ ಪೊಲೀಸ್ನವರು ಅವಕಾಶ ಕೊಡ್ತಾರೆ, ನಮಗೆ ಹೈಕೋರ್ಟ್ ಆರ್ಡ್ರು ಅಂತಾರೆ. ಇದು ಎಂಥ ಅವ್ಯವಸ್ಥೆ ಇದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಸಂಜೆ ದೀಪಾವಳಿ ದಿನ ನಾವು ನಾವೆದ್ದು ನಿಲ್ಲದಿದ್ದರೆ ಅನ್ನೋ ಒಂದು ಮಹಿಳಾ ಸಂಘಟನೆಗಳ ಗುಂಪು ನಾವು ಇಡೀ ರಾಜ್ಯಾದ್ಯಂತ ಕೊಂದವರು ಯಾರು ಅನ್ನೋ ಒಂದು ಅಭಿಯಾನದ ಆಂದೋಲನದ ಮೂಲಕ ಒಂದು ಕರೆಯನ್ನು ಕೊಟ್ಟಿದ್ವಿ. ನಾವೆಲ್ಲರೂ ಹೆಣ್ಮಕ್ಳು ಇಡೀ ರಾಜ್ಯಾದ್ಯಂತ ನ್ಯಾಯಕ್ಕಾಗಿ ಹಣತೆ ಹಚ್ಚೋಣ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಸೊ ಅದೇ ಪ್ರಕಾರ ನಾವು Bengaluru ಇನಲ್ಲೂ ಕೂಡ ಮೌರ್ಯ ಹೋಟೆಲ್ನ ಎದುರುಗಡೆ ಗಾಂಧಿ ಪ್ರತಿಮೆಯ ಮುಂದೆ ನಾವೆಲ್ಲರೂ ಹೆಣ್ಮಕ್ಳು ಸೇರಿ ಒಂದಷ್ಟು ಜನ ನಾವು ಹಣತೆ ಹಚ್ಚೋಣ ಅಂತ ಹೇಳಿ ನಾವು ದೀಪ ಹಿಡಿದು ಇಡೀ ರಾಜ್ಯದಲ್ಲಿ ಏನು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಿದೆ, ಹಿಂಸಾಚಾರ ನಡೀತಿದೆ, ಹಿಂಸೆ ನಡೀತಿದೆ, ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದರ ಅದನ್ನು ಇಟ್ಕೊಂಡು ಒಂದು ನಮಗೆ ನ್ಯಾಯ ಸಿಗಲಿ, ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ, ದಿನನಿತ್ಯ ಅವರು ಅನ್ಯಾಯದಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ, ಅನ್ಯಾಯದಲ್ಲಿ ಬೇಯ್ತಾ ಇದ್ದಾರೆ, ನೊಂದು ನೊಂದು ನೊಂದವರ ನೊಂದ ಹೆಣ್ಮಕ್ಳಿಗೆ ಮತ್ತು ಅವರ ಕುಟುಂಬಗಳಿಗೆ ನ್ಯಾಯ ಸಿಗಲಿ. ಹಾಗೆಯೇ ಅದರ ಭಾಗವಾಗಿಯೇ ಇರುವಂಥ ಧರ್ಮಸ್ಥಳದ ಪ್ರಕರಣಗಳಿಗೂ ಕೂಡ ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಮೌರ್ಯ ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಗಾ ಒಂದು ಕಾರ್ಯಕ್ರಮವನ್ನು ಹಾಕಿದ್ವಿ. ಅಲ್ಲಿ ನಾವೇನು ಅದು ಪ್ರತಿಭಟನೆಯೂ ಅಲ್ಲ, ಅಥವಾ ಧರ್ಣಾನೂ ಅಲ್ಲ, ಅಥವಾ ಯಾವುದೇ ಒಂದು ನಾವು ಧಿಕ್ಕಾರ ಆಗಲಿ ಜೈಕಾರ ಆಗಲಿ ಏನೂ ಹಾಕುವಂಥ ಕಾರ್ಯಕ್ರಮ ಆಗಿರಲಿಲ್ಲ. ಬರೀ ಹಣತೆ ಹಚ್ಚುವಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅದು ಏನು ಅಂದರೆ ಅಲ್ಲಿ ನಾವು ಗಾಂಧಿ ಪ್ರತಿಮೆ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ನಾವು ಹಿಂಸೆಯನ್ನು ನಾವು ಯಾವತ್ತೂ ಪ್ರತಿಪಾದನೆ ಮಾಡೋರು ನಾವು ಅಲ್ಲ. ಗಾಂಧೀಜಿ ಕೂಡ ಅಹಿಂಸಾ ಮಾರ್ಗವನ್ನು ಪ್ರತಿಪಾದನೆ ಮಾಡಿದವರು ಅಂಥವ್ರು. ಹಾಗೆ ನಾವು ಹೆಣ್ಮಕ್ಳು ಕೂಡ ಯಾವತ್ತೂ ನಾವು ಹಿಂಸಾದಾರಿಯನ್ನು ನಾವು ಹಿಡ್ದವ್ರಲ್ಲ, ಹಿಡಿಯೋರು ಅಲ್ಲ. ಈಗಲೂ ಕೂಡ ನಾವು ಅಹಿಂಸೆಯನ್ನೇ ನಾವು ಒಂದು ನಮ್ಮ ಮಾರ್ಗವನ್ನಾಗಿ ನಾವು ಆಯ್ಕೆ ಮಾಡ್ಕೊಂಡಿರೋ ಅಂಥವ್ರು. ಹಾಗಾಗಿ ನಾವು ಗಾಂಧಿ ಪ್ರತಿಮೆಯನ್ನೇ ಆಯ್ಕೆ ಮಾಡ್ಕೊಂಡಿದ್ವಿ. ನಮಗೆ ಇದಕ್ಕೆ ಒಂದು ಡಿ ಸಿ ಪಿ ಅವರು ಪರ್ಮಿಷನ್ ಕೂಡ ಕೊಟ್ಟಿದ್ದರು. ಅಂದರೆ ನೀವು ಯಾವುದೇ ಪ್ರತಿಭಟನೆ ಮಾಡಬಾರ್ದು ಅಂತ ಅವರು ಹೇಳಿದರು. ನಾವು ಅವರಿಗೆ ಒಂದು ನಾವು ಜವಾಬ್ದಾರಿಯಿಂದ ಹೇಳಿದ್ವಿ, ಇಲ್ಲ ನಾವು ಯಾವುದೇ ಪ್ರತಿಭಟನೆ ನಾವು ಅಲ್ಲಿ ಮಾಡೋದಿಲ್ಲ ಅಂತ. ಅದೇ ರೀತಿ ನಾವು ನಡ್ಕೊಂಡಿದ್ವಿ ಕೂಡ. ನಾವು ಬರೀ ಹಣತೆ ಹಚ್ಚೋದೊಂದೇ ನಮ್ಮ ಪ್ರೋಗ್ರಾಮ್ ಇದ್ದಿದ್ದು. ನಾವು ಹಣತೆಗಳನ್ನ ಕೂಡ ತಗೊಂಡು ಹೋಗಿದ್ವಿ. ಆದರೆ ನಮಗೆ ಇದ್ದಕ್ಕಿದ್ದಂಗೆ ಒಂದು ನಮಗೆ ಪ್ರೋಗ್ರಾಮ್ ನಿಮಗೆ ಅಲ್ಲಿ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಬಿಟ್ರು. ಸೊ ಇಲ್ಲಿ ಏನು ಆಯಿತು ಅಂತಂದರೆ, ನಾವು ಅಲ್ಲಿ ಮಧ್ಯಾಹ್ನ ಕ್ಯಾನ್ಸಲ್ ಮಾಡಿ ನಮಗೆ ಬೆಳಗ್ಗಿಂದಾನೇ ಫೋನ್ ಮಾಡಿ ಕ್ಯಾನ್ಸಲ್ ಮಾಡ್ತೀವಿ ಮಾಡ್ತಿದ್ದೀವಿ ಅಂತ. ಆಮೇಲೆ ಅವ್ರೇನು ಹೇಳ್ತಾ ಇದ್ರು, ನೀವು ಫ್ರೀಡಮ್ ಪಾರ್ಕಲ್ಲಿ ಮಾಡಿ ಅಂತ. ಸರಿ, ಫ್ರೀಡಮ್ ಪಾರ್ಕಲ್ಲಾದರೂ ಮಾಡೋಣ ಅಂದರೆ ಫ್ರೀಡಮ್ ಪಾರ್ಕ್ ವ್ಯಾಪ್ತಿಗೆ ಬರುವಂಥ ಪೊಲೀಸ್ನವರು ನಮಗೆ ಕೊಡ್ತಾ ಇಲ್ಲ ಪರ್ಮಿಷನ್. ಹಾಗಾಗಿ ನಮಗೆ ಮತ್ತೆ ನಾವು ಹೇಳಿದ್ವಿ, ಸರ್ ಇಲ್ಲ, ಇಲ್ಲಿ ನಾವು ಬರೀ ಹಣತೆ ಹಚ್ಚಿಬಿಟ್ಟು ನಾವು ಹೋಗ್ತೀವಿ ಅಷ್ಟೇ, ಒಂದು ಹತ್ತು ನಿಮಿಷ ಕೂರ್ತೀವಿ ಅಲ್ಲಿ, ಒಂದು ಹದಿನೈದು ನಿಮಿಷ ಕೂರ್ತೀವಿ ಅಷ್ಟೇ ಅಂತ. ಆದರೂ ಪೊಲೀಸ್ನವರು ಬಹಳ ಕಿರಿಕಿರಿ ಮಾಡಿ ನಮಗೆ ಅಲ್ಲಿ ನಿಲ್ಲಕ್ಕೂ ಬಿಡ್ತಾ ಇಲ್ಲ. ನಮಗೆ ಏನು ಒಂದು ಸಾರ್ವಜನಿಕ ರಸ್ತೆಯಲ್ಲಿ ಕೂಡ ನಿಲ್ಲಕ್ಕೆ ನಿಲ್ಲಕ್ಕೆ ಬಿಡ್ತಾ ಇಲ್ಲ. ಹಾಗೆ ನಮಗೆ ಪೊಲೀಸ್ನವರು ಟಾರ್ಚರ್ ಮಾಡಿ ಹರಾಸ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅನ್ನೋ ಅನ್ನೋ ಮಾತುಗಳೆಲ್ಲ ತುಂಬ ಕೆಟ್ಟ ಕೆಟ್ಟದಾಗಿ ವರ್ತನೆ ಮಾಡಿದ್ರು. ನಾವು ಹೇಳಿದ್ವಿ, ಆಯಿತು ಅರೆಸ್ಟ್ ಮಾಡಿ, ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ನೀವು ಅರೆಸ್ಟ್ ಮಾಡ್ತೀರಾ? ನಾವೇನು ಅತ್ಯಾಚಾರ ಮಾಡಿದ್ದೀವ, ಕೊಲೆ ಮಾಡಿದ್ದೀವ, ನಾವು ಏನು ಮಾಡಿ ತಪ್ಪು ಮಾಡಿದ್ದೀವಿ, ಕಳ್ತನ ಮಾಡಿದ್ದೀವ ಅಂತ. ಅಂದರೆ ಇವತ್ತು ಯಾರು ನಿಜವಾಗ್ಲೂ ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಅವರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಪತ್ತೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡುವಂಥ ತಾಕತ್ತು ನಮ್ಮ ಪೊಲೀಸರಿಗಿಲ್ಲ. ಅದೇ ನಾವು ಯಾ ಬರೀ ಒಂದು ಹಣತೆ ಹಚ್ಚೋ ಅಂತ ಒಂದು ಕೆಲಸ ಮಾಡಕ್ ಹೋದ್ರೆ, ನಮ್ಮನ್ನ ನಾವು ದೀಪ ಬೆಳಗಿಸೋ ಅಂತ ಕಾರ್ಯಕ್ರಮ ಮಾಡಿದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸರಿ, ಆಮೇಲೆ ನಾವೇನ್ ಮಾಡಿದ್ವಿ, ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ನಾವು ರಸ್ತೆ ದಾಟ್ತಿದ್ರೆ ರಸ್ತೆ ದಾಟಕ್ಕೂ ಬಿಡ್ತಾ ಇಲ್ಲ, ಹೋಗಿ ಹೋಗಿ ಅಂತ. ಒಂದು ಸಾರ್ವಜನಿಕ ರಸ್ತೆಯಲ್ಲಿ ನಿಲ್ಲಕ್ಕೂ ಬಿಡದೆ ಇರುವಂತ ಪೊಲೀಸರು, ಇದೇನ್ ನಾವು ಯಾವ ರಾಜ್ಯದಲ್ಲಿದ್ದೀವಿ, ನಾವು ಇದೇನ್ ಪ್ರಜಾಪ್ರಭುತ್ವದ ಒಂದು ರಾಜ್ಯದಲ್ಲಿದ್ದೀವೋ ಅಥವಾ ಪೊಲೀಸ್ ರಾಜ್ಯದಲ್ಲಿದ್ದೀವೋ, ಸರ್ವಾಧಿಕಾರ ಎಲ್ಲಿದ್ದೀವಿ ಅಂತ ನಾವಿವತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿದೆ. ಇದು ಎಂಥ ರಾಜ್ಯದಲ್ಲಿ ನಾವು ಇದ್ದೀವಿ ಅಂತ ನಾವು ಮುಖ್ಯಮಂತ್ರಿಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಗೃಹ ಮಂತ್ರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಾಗೇನೆ ನಾವು ಅದಾದ್ಮೇಲೆ ನಾವು ಬೇರೆ ಕಡೆ ಹೋದ್ವಿ. ನಮ್ಮ ಒಬ್ರು ಸ್ನೇಹಿತರಾದ ವಕೀಲರು ಆಫೀಸ್ ಮುಂದೆ ಹೋಗಿ ಅಲ್ಲಿ ಒಂದು ಫುಟ್ಪಾತ್ನಲ್ಲಿ ನಾವು ಅವ್ರ ಆಫೀಸ್ ಕೆಳಗಡೆ ನಿಂತ್ವಿ. ಅಲ್ಲಿ ನಿಂತರು ಕೂಡ ಬಿಡ್ತಾ ಇಲ್ಲ ಅವರು. ಏನ್ ಹೇಳ್ತಾ ಇದ್ದಾರೆ, ನೀವು ಇಲ್ಲಿ ನಿಲ್ಬಾರ್ದು ಅಂತ ಇಡೀ ಪೊಲೀಸ್ನವರು ನಮ್ಮ ಹಿಂದೆ ಬಂದ್ಬಿಟ್ಟು ಅಲ್ಲಿ ಅವರು ರೋಡ್ ಬ್ಲಾಕ್ ಮಾಡಿ ನಮ್ಗೆ ಹೇಳ್ತಾ ಇದ್ದಾರೆ ನೀವು ರೋಡ್ ಬ್ಲಾಕ್ ಮಾಡ್ತಾ ಇದ್ದೀರಾ ಅಂತ. ಹಾಗಾಗಿ ಈ ಪೊಲೀಸ್ ವ್ಯವಸ್ಥೆ ಇದೆ ಅಲ್ಲ, ಬಹಳ ನಮಗೆ ಒಂದು ಯಾ ಯಾರು ನೋಡಿ ಲಾಠಿ ಹಿಡ್ಕೊಂಡು ಹೋದ್ರೆ ಅವ್ರಿಗೆ ಪೊಲೀಸ್ನವರು ಅವಕಾಶ ಕೊಡ್ತಾರೆ, ನಮಗೆ ಹೈಕೋರ್ಟ್ ಆರ್ಡ್ರು ಅಂತಾರೆ. ಇದು ಎಂಥ ಅವ್ಯವಸ್ಥೆ ಇದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ನಾವು ನ್ಯಾಯಕ್ಕಾಗಿ ನ್ಯಾಯಕ್ಕಾಗಿ ಹಣತೆ ಹಚ್ಚೋಣ ಅನ್ನೋ ಪ್ರೋಗ್ರಾಮ್ ಮಾಡಿದ್ರೆ ನಾವಿವತ್ತು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಹಾಗಾಗಿ ನಾವು ಪೊಲೀಸರಿಂದ, ಈ ವ್ಯವಸ್ಥೆಯಿಂದ, ಈ ಸರ್ಕಾರದಿಂದ ಎಲ್ಲರಿಂದವೂ ನಾವು ಮತ್ತೆ ಮತ್ತೆ ನ್ಯಾಯ ಕೇಳುವಂಥ ಪರಿಸ್ಥಿತಿ ಬಂದಿದೆ. ನಾವು ಬೀದಿಗಿಳಿದು ಮತ್ತೆ ಮತ್ತೆ ನ್ಯಾಯ ಕೇಳ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ನ್ಯಾಯ ಬೇಕಾಗಿದೆ ಇವತ್ತು. ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಎಲ್ಲ ಜನಸಾಮಾನ್ಯರಿಗೂ ಕೂಡ ಇವತ್ತು ನ್ಯಾಯ ಬೇಕಾಗಿದೆ. ನ್ಯಾಯ ಕೊಡಲಿಲ್ಲ ಅಂದ್ರೆ ಮತ್ತೆ ನಾವು ಬೀದಿಯಲ್ಲೇ ನಿಂತು ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿನ ಈ ವ್ಯವಸ್ಥೆ ಮತ್ತು ಈ ಸರ್ಕಾರ ಎಲ್ಲವೂ ಕೂಡ ನಮಗೆ ದಾರಿ ಮಾಡಿಕೊಡುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ.